ಆಗ್ರಹಿಸ್ತೀರಾ ಸರ್?
ನೋಡಿ ನೋಡಿ ಸುಮ್ಮನೆ ತಲೆ ಇಲ್ದಂಗೆ ಮಾತಾಡ್ತಾ ಕೂತ್ಕೊಂಡ ತಕ್ಷಣ ಅವ್ರೇನು ಸರ್ಕಾರದಲ್ಲಿ ಇಲ್ಲ. ಅವ್ರು ಹಿಂಗೆ ಹಿಂಗೆ ಮಾಡಿಕೊಂಡೆ ಅಲ್ಲಿ ಹೋಗಿ ಹೀನಾಯವಾಗಿ ಸೋತು ಅಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಿರೋರು. ಸ್ವಲ್ಪ ಕಾಮನ್ ಸೆನ್ಸ್ ಬೇಕಾಗುತ್ತೆ ಅವರಿಗೂ ಕೂಡ. ಆ ಮಾತೆತ್ತಿದ ತಕ್ಷಣ ಸಿ ಎಮ್ ಅವರು ಡಿ ಸಿ ಎಮ್ಮು, ಮಾತೆತ್ತಿದ ತಕ್ಷಣ D C D C M C M ಅನ್ನು ಅದು ತಪ್ಪದು. ನಿನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ನಿರ್ಧಾರವನ್ನು ತಗೊಂಡಿರೋದು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಅವರೇ ನಿಮಗೆ ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡ್ರು. ಎಚ್ ಕೆ ಪಾಟೀಲರು ಇಲ್ಲ ಬೇರೆಯವರು ಯೂಶ್ವಲಿ ಕೂತ್ಕೊಳ್ತಾರೆ ಕ್ಯಾಬಿನೆಟ್ ಆದಮೇಲೆ. ಯಾಕೆ ಸಿ ಎಮ್ ಅವರು ಅಂದರೆ ಅವರು ವೈಯಕ್ತಿಕವಾಗಿ ಡೀಟೇಲ್ಸ್ನ ಅವರೇ ನಾನೇ ಕೊಡ್ತೀನಿ ಅಂಥೇಳಿ ಅವರು ನಿನ್ನೆ ಬಂದು ಹೇಳಿದ್ದಾರೆ. So this is a cabinet decision. ಏನು ಆ್ಯಕ್ಷನ್ ಯಾರ ಮೇಲೆ ತೊಗೋಬೇಕು ಅದು ಸರ್ಕಾರಕ್ಕೆ ಗೊತ್ತಿರ್ತದೆ. ಎಲ್ಲಿ ಲ್ಯಾಪ್ಸ್ ಆಗುತ್ತೆ ಅಲ್ಲಿ ಆಗ್ತದೆ. ಅದಕ್ಕೆ ಸಪ್ರೇಟಾಗಿ ನ್ಯಾಯ ನ್ಯಾಯಾಂಗ ಒಂದು ತನಿಖೆಯನ್ನು ಕೂಡ ಒಬ್ಬರು ಜಡ್ಜು, ರಿಟೈರ್ಡ್ ಜಡ್ಜು, ಅವರು ರಿಟೈರ್ಡ್ ಜಡ್ಜು ಪ್ರೆಸೆಂಟ್ ಹಾಂ ಜಸ್ಟಿಸ್ ಅವ್ರ ಮೇಲೆ ಮಾಡಬೇಕಂತ ಹೇಳಿ.
ಜಸ್ಟಿಸ್
I think it's fair enough. ಈಗ ಇವರೆಲ್ಲ ಇದನ್ನು ಮರ್ತುಬಿಟ್ರು. ಈ ಏನು ಸಿಂಧೂರ್ ಅಂತೇಳಿ ಇಟ್ಕೊಂಡ್ರಲ್ಲ, ಯಾಕೆ ವಾರ್ ನಿಲ್ಲಿಸಿದ್ರು ಅಂತ ಏನಾದ್ರು ಉತ್ತರ ಕೊಟ್ರಂತ ಈ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಅಮಾಯಕರು ಅಲ್ಲಿ ಸತ್ತೋದ್ರಲ್ಲ. ನಾನು ಹೋಲಿಕೆ ಮಾಡ್ತಾಯಿಲ್ಲ, ಯಾವಾಗಲೂ ಅಷ್ಟೇ ಮಾತಾಡ್ಬೇಕಾದ್ರೆ ಒಂದೇ ಸತಿಗೆ ಮಾತಾಡ್ಬಿಡೋದಲ್ಲ. ಅದನ್ನು ಸ್ವಲ್ಪ ಸ್ವಲ್ಪ ಅವರು ಕೂಡ ಆ ಕಾಮನ್ ಸೆನ್ಸ್ ಇಟ್ಕೋಬೇಕು. ಅವ್ರಿಗೆ ಸ್ವಲ್ಪ ಕಮ್ಮಿ ಆಗಿದೆ. ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಸೇರ್ಕೊಂಡ್ಮೇಲೆ ಅದಿನ್ನೂ ಜಾಸ್ತಿ ಕಮ್ಮಿ ಆಗಿದೆ.
ಅಂದ್ರೆ ಸರ್, ಸರ್ಕಾರ ವೈಫಲ್ಯವನ್ನು ಮುಚ್ಚಿಕೊಳ್ಳೋಕ್ಕೋಸ್ಕರ ಅಧಿಕಾರಿಗಳು ತಲೆದಂಡ ಮಾಡ್ತು ಅಂತೇಳಿ ಸರ್ ಆರೋಪ.
ಏನು ಓಡೋಗ್ಬಿಟ್ಟಿದಾರಂತೆ ಈಗ ಎದುರುಗಡೆ. ನಾನು ಮಾತಾಡ್ತಾ ಇಲ್ವಾ? ನಾನೀಗ ಮಾತಾಡ್ತಾ ಇಲ್ವಾ? Don't you think I am a representative from ಆ ಗೌರ್ಮೆಂಟ್? ನನ್ನ ರೆಸ್ಪಾನ್ಸಿಬಿಲಿಟಿ ಇದೆ, ಕಾನೂನಿದೆ, ಕಾನೂನಲ್ಲಿ ಏನಾಗಬೇಕು ಅದು ಆಗ್ತದೆ. ಸಿ, ಇನ್ಸಿಡೆಂಟ್ ಆಗಬಾರ್ದು, ಇದು ಭಾಳ ಒಂದು ದೊಡ್ಡ ದುರಂತ. ಎಲ್ಲಿ ಆ ನರ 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 ನರೇಂದ್ರ ಮೋದಿ ಅವರಿಗೆ ಈ ಪ್ರಶ್ನೆ ಕೇಳಿದಿರಾ ನೀವು? ನೀವು ಕೇಳಿದ್ರನ್ರಿ? ತಪ್ಪಾದಾಗ ಅದನ್ನು ಯಾವ ರೀತಿ ಸರಿ ಮಾಡಬೇಕು ಅನ್ನೋದು ದುರಂತ ಅಂತ ಹೇಳಿ ಯಾಕೆ ಹೇಳ್ತಾರೆ? ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಹಿಂಗೆ ಆಗಬಾರ್ದು, ಏನೋ ಒಂದು ಸಂದರ್ಭದಲ್ಲಿ ಆಗಬಾರ್ದು. ಯಾರು ಕೂಡ ಕನಸಲ್ಲೂ ಕೂಡ ಈ ಥರ ಕನಸು ಬೀಳಲ್ಲ ಯಾರಿಗೂ.
ಸರ್ ಅಂದ್ರೆ ಸರ್ ಅವ್ರು ಪ್ರಶ್ನೆ ಮಾಡ್ತಿರೋ ಸರ್, ಈ ಪರ್ಮಿಷನ್ ಇಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಯಾಕೆ ಹೋದ್ರು ಅನ್ನೋಂಥದ್ದು ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್.
ಸಿ, ನಾನು ಹೇಳ್ತಾ ಇರೋದು ನಿನ್ನೆ ಅದನ್ನೆಲ್ಲದನ್ನೂ ಕೂಡ ಡೀಟೇಲಾಗಿ ಹೇಳಿದ್ದಾರೆ.
ಇವತ್ತು ಇವತ್ತು ಪ್ರಶ್ನೆ ಮಾಡ್ತಾರೆ ಸರ್ ಪ್ರೆಸ್ ಮೀಟ್ ಮಾಡಿ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಬಿ ಜೆ ಪಿಯವರು ಟ್ವೀಟ್ ಏನೇನು ಮಾಡಿದ್ದಾರೆ ನೋಡಿದ್ರು ಒಬ್ಬೊಬ್ರದ್ದು? ಅದು ನಾನು ಹೇಳಿದ್ನಲ್ಲ, ಇದು ಚರ್ಚೆ ಬೇಡ. ಇಂಥ ದುರಂತ ಆಗಿದೆ, ಅದನ್ನು ಕಾನೂನುಬದ್ಧವಾಗಿ ಕಾನೂನು ಒಳ್ಳೆ ರೀತಿಯಲ್ಲಿ ಸರ್ಕಾರ ಕಾನೂನನ್ನು ನಿಭಾಯಿಸ್ತದೆ.
ಸರಿಪಡಿಸೋಣ ನೋಡ್ರಿ ಸರ್.
ಇಷ್ಟ
ಅವ್ರು ಇರೋದೇ ರಾಜಕೀಯ ಮಾಡೋಕೆ ಬಿಡು ಗುರು, ಅದು ಯಾಕೆ ತಲೆ ಕೆಡ್ಸ್ಕೊತೀಯ?
ನೋಡ್ರಿ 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 ಅವರಿಗೆ ಅದೊಂದು ಕೆಟ್ಟ ಚಾಳಿ, ಯಾವತ್ತೂ ಕೂಡ ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಬೇಕಾದಷ್ಟು ಬೇರೆದು ಯೋಚನೆ ಮಾಡೋಕ್ಕಿರ್ತದೆ, ಅಂಥ ಸ್ಥಾನದಲ್ಲಿದ್ದಾರೆ. ನಮ್ಮ ಜವಾಬ್ದಾರಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.